ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ SUSHEELA ಬಸವರಾಜ್ ಪ್ರಾಧ್ಯಾಪಕರು ನಿಮ್ಮನ್ನು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುತ್ತಿದ್ದೇನೆ.
ಹೃತ್ಪೂರ್ವಕವಾದ ವಂದನೆಗಳು ಸರ್.
ತಾವು ನಮ್ಮ ಈ ನಕ್ಷತ್ರ ಕವಿ ಕವನಕ್ಕೆ ಆಗಮಿಸಿದ್ರಿ, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ನಾನು SUSHEELA ಬಸವರಾಜ್ ಹಿರೇಮಠ್, ದಾವಣಗೆರೆಯಿಂದ ಬಂದಿದ್ದೇನೆ. ನಾನು ವಿದ್ಯೆಯಲ್ಲಿ BE civil, M.Tech, FIE ಮಾಡಿ ಸಿವಿಲ್ ವಿಭಾಗದಲ್ಲಿ ಪ್ರಾಧ್ಯಾಪಕ ವೃತ್ತಿಯನ್ನು ಕೆಲಸ ನಿರ್ವಹಿಸುತ್ತಿದ್ದೇನೆ. 35 ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆ. ಕಾಲೇಜಿನಲ್ಲೂ ಕೂಡ cultural secretary, sports secretary, women welfare officer ಆಗಿ, ಅಧ್ಯಾಪಕ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಆದರ್ಶ ಶಿಕ್ಷಕಿ ಎಂದು ಗೌರವ ಪಡೆದಿದ್ದೇನೆ. ವೃತ್ತಿಯಲ್ಲಿ ಅದಾದರೆ ಪ್ರವೃತ್ತಿಯಲ್ಲಿ ನನಗೆ ಸಂಗೀತ, ಸಾಹಿತ್ಯ, ನೃತ್ಯ, ವಚನ, ಭಾವಗೀತೆ, ಜನಪದ ಗೀತೆ ಹಾಡುವುದರಲ್ಲಿ ಸದಭಿರುಚಿ. ಮನೆಯಲ್ಲೆಲ್ಲ ಅಮ್ಮ ಯಾವಾಗಲೂ ವಚನ ಹೇಳಿಸ್ತಾ ಇದ್ರು, ಅದರಿಂದ ಅಲ್ಲಿಂದ ನಮಗೆ ಶುರುವಾಯಿತು. ವನಿತಾ ಸಮಾಜ, ಅಕ್ಕಮಹಾದೇವಿ ಸಮಾಜ, ಸಾಧನಾ ಮಹಿಳಾ ಸಮಾಜ, ವಿನೂತನ ಮಹಿಳಾ ಸಮಾಜ, ಸಾಧನ ಇವುಗಳಲ್ಲಿ ತೊಡಗಿಸಿಕೊಂಡು ಸಮಾಜ ಸೇವೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ನನ್ನ ಬಿಡುವಿನ ವೇಳೆಯಲ್ಲಿ. ಮತ್ತು ಸಿರಿಗನ್ನಡ ವೇದಿಕೆ, ಕರ್ನಾಟಕ ಲೇಖಕಿಯರ ಸಂಘ, ಚುಟುಕು ಸಾಹಿತ್ಯ ಪರಿಷತ್ ಸದಸ್ಯನಿಯಾಗಿ ಲೇಖನ, ಪ್ರಬಂಧ, ಕವನಗಳನ್ನು, ಸಣ್ಣ ಪುಟ್ಟ ಕಥೆಗಳನ್ನು ಬರೆಯಲಿಕ್ಕೆ ಶುರು ಮಾಡಿದೆ. ಕರುನಾಡ ಹಣತೆ KANNADA ಸಾಹಿತ್ಯ ಪರಿಷತ್ತಿನ ಸದಸ್ಯನಿಯಾಗಿ ಎಲ್ಲ ಕಾರ್ಯಕ್ರಮಗಳು ನಮ್ಮ ಕುವೆಂಪು KANNADA ಭವನದಲ್ಲಿ ಆಗುವ ಕಾರ್ಯಕ್ರಮಗಳನ್ನು ಯಾವಾಗಲೂ ಭಾಗವಹಿಸುತ್ತೇನೆ. ಅತ್ತೆಮ್ಮನ ಸದನ, ಹೆತ್ತವರು, ಕೋಟಿಗೊಬ್ಬ ಶರಣ ಮತ್ತು ಕಲಾಕುಂಚ ಪುಸ್ತಕದಲ್ಲಿ ನಮ್ಮ ಕವನ ಲೇಖನಗಳು ಪ್ರಕಟಗೊಂಡಿವೆ. ಮತ್ತು ರಾಷ್ಟ್ರ ಪ್ರಶಸ್ತಿಯಾದ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿಗೆ ನಾನು ಭಾಜನಳಾಗಿದ್ದೆ. ಮತ್ತು ರಾಜ್ಯ ಮಟ್ಟದ ಕಲಾಕುಂಚದಿಂದ ಕರ್ನಾಟಕದ ಕಣ್ಮಣಿ ಎಂಬ ಪ್ರಶಸ್ತಿ ನನಗೆ ದೊರಕಿದೆ. ಸಾಕಷ್ಟು ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ಸಂದರ್ಭಕ್ಕೆ ತಕ್ಕಂಗೆ ಕಾಲೇಜಿನಲ್ಲಿ ಅಧ್ಯಾಪಕ ಕಾರ್ಯದರ್ಶಿ ಆಗಿರೋದ್ರಿಂದ ನಾನು ಎಲ್ಲರ ಬಗ್ಗೆ ಅವ್ರ ಬಗ್ಗೆ ಮಾತಾಡಬೇಕಾಗಿತ್ತು. ನಾವು ಯಾವುದೇ ಒಂದು ರಾಷ್ಟ್ರೀಯ ಹಬ್ಬಗಳನ್ನು ಮಾಡ್ತೇವೆ, ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು ಮತ್ತು ಕನಕ ಜಯಂತಿ ಇರ್ಬೋದು, ಮತ್ತು ನಾವು ಇದನ್ನು ಮೊನ್ನೆ ಕೂಡ ಇದನ್ನು ಬರೆದಿದ್ದೆ ನಾನು. ಅವ್ರ ಬಗ್ಗೆ ಮಾತಾಡಲೇಬೇಕಾಗುತ್ತೆ. ನಾವು ಮಾತಾಡ್ಬಿಟ್ಟು ಸಾಧ್ಯ ಆದಷ್ಟು ಎಲ್ಲ ಮಾಡಿ ಕವನಗಳನ್ನು ಬರೆಯೋಕ್ಕೆ ಶುರು ಮಾಡಿದೆ. ಅಲ್ಲಿಂದ ಶುರುವಾಯಿತು ನನ್ನ ಸಾಹಿತ್ಯ ಕ್ಷೇತ್ರದಲ್ಲಿ ಒಲವು ಮೂಡಿದ್ದು. ಮತ್ತು ವೃತ್ತಿ ಪ್ರವೃತ್ತಿಗಳೆರಡನ್ನೂ ಸಮರ್ಥವಾಗಿ ನಿರ್ವಹಿಸಿಕೊಂಡು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸೋದರ ವಾತ್ಸಲ್ಯ ಎಂಬ ಪುಸ್ತಕ ಕೂಡ ನೆಕ್ಸ್ಟ್ ಬಿಡುಗಡೆ ಆಗಲಿದೆ, ಅದರಲ್ಲೂ ಕೂಡ ನಾನು ಬರೆದಿದ್ದೇನೆ ಹೇಳಿ.
ತಮ್ಮದು ಪರಿಚಯ ಮಾಡಿಕೊಂಡ್ರಿ. ಸಾಹಿತ್ಯೇತರ ನಿಮ್ಮ ಅಧ್ಯಯನಕ್ಕೂ ಈ ಸಾಹಿತ್ಯ ಕೃಷಿಗೂ ಎತ್ತಲು ಮಾಮರ ಎತ್ತಲು ಕೋಗಿಲೆ ಎತ್ತಲು ಸಂಬಂಧ ಎನ್ನುವ ರೀತಿಯಲ್ಲಿ ನಿಮ್ಮ ಆ ಒಂದು ಕೌಟುಂಬಿಕ ಹಿನ್ನೆಲೆಯಲ್ಲಿ ಅದನ್ನ ರೂಢಿಸ್ಕೊಂಡ್ರಿ ನಿಜ.
ಹೌದು ಸರ್, ಹೌದು ಸರ್, ಹ್ಞೂ ಸರ್.
ಸಾಹಿತ್ಯವನ್ನು ಅಧ್ಯಯನ ಮಾಡಿ ಈ ಒಂದು ಕವನಗಳನ್ನು ರಚನೆ ಮಾಡಿ ಸಮಾಜಕ್ಕೆ ಕೊಡುವ ಹಿನ್ನೆಲೆಯಲ್ಲಿ ಯಾರು ನಿಮಗೆ ಸ್ಫೂರ್ತಿ ಅನಿಸಿದರು?
ನಮ್ಮ ತಂದೆ ಮತ್ತು ತಾಯಿ ಸರ್.
ತಾಯಿ.
ನಮ್ಮ ತಂದೆ ಅವರು ಕೂಡ ಧಾರವಾಡದಲ್ಲಿ ಮುರುಘಾಮಠದಲ್ಲಿ ಓದಿದರು ಅವರು. ಅವರು ಅಲ್ಲಿಂದ ಧಾರವಾಡ ರೇಡಿಯೋನಲ್ಲಿ ಸಿಂಗರ್ ಸರ್, ಅಲ್ಲಿ ಹಾಡ್ತಾಯಿದ್ರು ಅವರು.
ಆಕಾಶವಾಣಿ. ಅವ್ರ ಹೆಸರು ಹೇಳಿ.
ಅಲ್ಲಿಂದ ನಮಗೆ ಚಿಕ್ಕವರಿದ್ದಾಗಿಂದನೂ ವಚನಗಳನ್ನು ಕಲಿಸ್ತಾ ಬಂದರು. ಅದೇ ಅಲ್ಲಿಂದ ನಮ್ಮದು ಶುರುವಾಯಿತು ಸರ್.
ಮನೆಯಲ್ಲೇ
ಮನೆಯಲ್ಲೂ ಕೂಡ ಹಬ್ಬ ಹರಿದಿನಗಳಲ್ಲಿ ಯಾವುದೇ ಹಬ್ಬ ಅಂದರೂ ಅಮ್ಮ ಅಡುಗೆ ಮಾಡಬೇಕು ಅಂದರೆ ನಾವೆಲ್ಲ ವಚನ ಹಾಡಬೇಕು ಸರ್. 6 ಜನ ಮಕ್ಕಳು ಎಲ್ಲರೂ ಒಂದೊಂದು ವಚನ ಹಾಡಿ ನಾವು ಶುರು ಮಾಡಿದ್ದು. ಅಲ್ಲಿಂದ ನಮ್ಮ ಸಂಸ್ಕಾರ ತಂದೆ ತಾಯಿಯಿಂದ ದೊರಕಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರಸ್ವತಿ ನೆಲೆಸಿದ ನಾಡು ಧಾರವಾಡ ಅಂತ ಹೇಳ್ತೀವಿ. ಹಂಗೆ ನಿಮ್ಮ ಮನೇಲಿ ಸರಸ್ವತಿ ಇದ್ದಾಳೆ, ಸಂಗೀತ ಇದೆ, ಸಾಹಿತ್ಯ ಇದೆ, ಅವೆಲ್ಲ ಸಮ್ಮಿಲನಗೊಂಡು ನಿಮಗೊಂದು ಕೃಷಿ ಮಾಡಲಿಕ್ಕೆ ಅನುಕೂಲ ಆಗಿದೆ. ತಮ್ಮ ಒಂದು ಕವನದ ಶೀರ್ಷಿಕೆ ಅಡಿಯಲ್ಲಿ ಕವನವನ್ನು ನಮ್ಮ ವೀಕ್ಷಕರ ಮುಂದೆ ಪ್ರಸಾರಪಡಿಸಿ.
ನಕ್ಷತ್ರ ಕವಿ ಮತ್ತು ಕವನ ವೇದಿಕೆಗೆ ನನ್ನ ನಮನ. ನನ್ನ ಕವನದ ಶೀರ್ಷಿಕೆ ಹಸಿರೇ ಉಸಿರು. ಮನುಜ ಸ್ವಾರ್ಥಕ್ಕೆ ಅರಣ್ಯ ನಾಶ ಮಾಡುವ, ಗಿಡ ಮರ ಕಡಿದು ಪರಿಸರ ಕಲ್ಮಶ ಮಾಡುವ. ಮನುಜ ಸ್ವಾರ್ಥಕ್ಕೆ ಅರಣ್ಯ ನಾಶ ಮಾಡುವ, ಗಿಡ ಮರ ಕಡಿದು ಪರಿಸರ ಕಲ್ಮಶ ಮಾಡುವ. ಮಳೆಯಿಲ್ಲದೆ ಜೀವಜಲ ಉಂಟೆ, ಬೆಳೆಯಿಲ್ಲದೆ ಮನುಕುಲ ಉಂಟೆ. ಮಳೆಯಿಲ್ಲದೆ ಜೀವಜಲ ಉಂಟೆ, ಬೆಳೆಯಿಲ್ಲದೆ ಮನುಕುಲ ಉಂಟೆ. ದಟ್ಟವಾದ ಹೊಗೆಯಿಂದ ವಾಯು ಮಾಲಿನ್ಯ, ಅಶಿಸ್ತಿನಿಂದ ಪರಿಸರಕ್ಕೆ ಸಂಚಕಾರ. ದಟ್ಟವಾದ ಹೊಗೆಯಿಂದ ವಾಯು ಮಾಲಿನ್ಯ, ಅಶಿಸ್ತಿನಿಂದ ಪರಿಸರಕ್ಕೆ ಆಗಿದೆ ಸಂಚಕಾರ. ಹಸಿರು ನಿಸರ್ಗದ ಕೊಡುಗೆ, ಆ ಕೊಡುಗೆ ನಡೆಸಿದೆ ನಮ್ಮ ಆರೋಗ್ಯದ ಕಡೆಗೆ. ಹಸಿರು ನಿಸರ್ಗದ ಸೌಂದರ್ಯದ ಕೊಡುಗೆ, ಆ ಕೊಡುಗೆ ನಡೆಸಿದೆ ನಮ್ಮ ಆರೋಗ್ಯದ ಕಡೆಗೆ. ಶುದ್ಧ ವಾಯು, ಶುದ್ಧ ಜಲ ಆರೋಗ್ಯಕ್ಕೆ ಹಿತಕರ. ಹಸಿರಿನ ಸಿರಿಯಿಂದ ಶುದ್ಧ ಉಸಿರು. ಶುದ್ಧ ವಾಯು, ಶುದ್ಧ ಜಲ ನಮ್ಮ ಆರೋಗ್ಯಕ್ಕೆ ಹಿತಕರ. ಹಸಿರಿನ ಸಿರಿಯಿಂದ ಶುದ್ಧ ಉಸಿರು. ಹಾಗಾಗಿ ಗಿಡ ಮರ ಬೆಳೆಸಿರಿ. ಹಸಿರೇ ಉಸಿರು, ಹಸಿರೇ ಉಸಿರು. ವಾಯು ಮಾಲಿನ್ಯವ ನಿಯಂತ್ರಿಸೋಣ, ಗಿರಿ ಬನಗಳ ಸಂರಕ್ಷಿಸೋಣ. ವಾಯು ಮಾಲಿನ್ಯವ ನಿಯಂತ್ರಿಸೋಣ, ಗಿರಿ ಬನಗಳ ಸಂರಕ್ಷಿಸೋಣ. ನಾವೆಲ್ಲರೂ ಆರೋಗ್ಯವಂತರಾಗಿ ಬಾಳೋಣ. ಎಲ್ಲರೂ ಜೀವಜಲಕ್ಕಾಗಿ ದುಡಿಯೋಣ, ಎಲ್ಲರೂ ಜೀವಜಲಕ್ಕಾಗಿ ದುಡಿಯೋಣ.
ಪ್ರತಿ ಮನೆ ಮುಂದೆ ಒಂದು ಗಿಡ ಹಾಕಿ ಬೆಳೆಸೋಣ, ಅದ ಮಗುವಂತೆ ಪೋಷಿಸೋಣ. ಪ್ರತಿ ಮನೆ ಮುಂದೆ ಒಂದು ಗಿಡ ಹಾಕಿ ಬೆಳೆಸೋಣ, ಅದನ್ನು ಮಗುವಂತೆ ಪೋಷಿಸೋಣ. ಸಾಲು ಸಾಲು ಮರ ನೆಡೋಣ, ಸಾಲು ಮರದ ತಿಮ್ಮಕ್ಕನ ಕನಸು ನನಸಾಗಿಸೋಣ. ಸಾಲು ಮರದ ತಿಮ್ಮಕ್ಕನ ಕನಸು ನನಸಾಗಿಸೋಣ. ನಮ್ಮ ದೇಶವನ್ನು ಆರೋಗ್ಯವಂತ ದೇಶವನ್ನಾಗಿ ಮಾಡೋಣ. ನಮ್ಮ ದೇಶವನ್ನು ಆರೋಗ್ಯವಂತ ದೇಶವನ್ನಾಗಿ ಮಾಡೋಣ.
ಹಸಿರೇ ಉಸಿರು ಅನ್ನುವಂಥ ಕವನದ ಶೀರ್ಷಿಕೆ ಅಡಿಯಲ್ಲಿ ನಿಮ್ಮ ಹೃದಯದ ಆರ್ತನಾದ ಕೇಳಿ ಬರ್ತಾ ಇದೆ. ಪ್ರಸ್ತುತ ದಿನಗಳಲ್ಲಿ 250 ಕೆರೆಗಳಿರುವಂಥ ಬೆಂಗಳೂರು ನಗರ ಮೊನ್ನೆ ಬಿದ್ದ ಮಳೆಗೆ ಎಲ್ಲಿ ಕೆರೆ ಇತ್ತು ಮತ್ತೆ ಕೆರೆಯಾಗಿದೆ. ಅಕ್ಕಮದಿ ಒಂದು ಕಡೆ ಹೇಳ್ತಾರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಶಬ್ದಕ್ಕೆ, ಅಥವಾ ಕೆರೆಯ ನದಿಯ ದಡದಲ್ಲಿ ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದೊಡೆ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಅನ್ನುವಂಥ ರೀತಿಯಲ್ಲಿ ಪ್ರಸ್ತುತ ಕವನ ನಿಜಕ್ಕೂ ಕೂಡ ಅರ್ಥವತ್ತಾಗಿದೆ. ಆ ಒಂದು ಕವನದ ತಾತ್ಪರ್ಯವನ್ನು ನಿಮ್ಮದೇ ಮಾತುಗಳಲ್ಲಿ ನಮಗೆ ತಿಳಿಸಿಕೊಡಿ.
ದೇವರ ಕೊಟ್ಟ ಕೊಡುಗೆ ಪ್ರಕೃತಿ ಮಾತೆ, ಕಾಡು, ಜಲ, ಸೂರ್ಯ, ಪ್ರಕೃತಿ ಮಾತೆ. ನಾವು ಅರಣ್ಯವನ್ನು ನಾಶ ಮಾಡ್ತಾ ಹೋಗ್ತಾ ಇದ್ದೇವೆ. ಅರಣ್ಯವನ್ನು ನಾಶ ಮಾಡ್ತಾ ಹೋದಾಗ ಕಾಡಿಲ್ಲ ಅಂದರೆ ಮಳೆಯಿಲ್ಲ, ಮಳೆಯಿಲ್ಲ ಅಂದರೆ ಬೆಳೆಯಿಲ್ಲ, ಬೆಳೆಯಿಲ್ಲ ಅಂದರೆ ನಮ್ಮ ಜೀವನವೇ ಇಲ್ಲ. ಇದು ಮನುಷ್ಯನಿಗೆ ಬೇಕಾದಂಥ ಕೊಡುಗೆ. ಪರಿಸರವನ್ನು ನಾವು ಕಾಪಾಡಿಕೊಳ್ಳಬೇಕಾಗಿದೆ. ಉಸಿರಾಡಲು ಆಮ್ಲಜನಕ್ಕಾಗಿ ಪರದಾಡುವ ಕಾಲ ಬಂದಿದೆ ಈಗ. ನೀವೆಲ್ಲ ದೆಹಲಿಯಲ್ಲೆಲ್ಲ ಹೋದರೆ ವಾಯು ಮಾಲಿನ್ಯದಿಂದ ಜನರಿಗೆ ಆಮ್ಲಜನಕ ಸಿಗ್ತಾ ಇಲ್ಲ. ಯಾಕೆ ಇದೆಲ್ಲ ಯಾಕಾಯಿತು? ಆಮ್ಲಜನಕದ ಕೊರತೆ ಯಾಕೆ ಅಂದರೆ ಕಾಡಿಲ್ಲ, ಕಾಡಿಲ್ಲಿದ್ದರೆ ಮಳೆ ಇಲ್ಲ, ಮಳೆ ಇಲ್ಲಿದ್ದರೆ ನಮಗೆ ಬೆಳೆ ಇಲ್ಲ, ಬೆಳೆ ಇಲ್ಲ ಮತ್ತು ನಾವು ವಾಯು ಮಾಲಿನ್ಯವನ್ನು ಕಂಡ್ವಿ. ಇನ್ನೂ ಈ ಕಡೆ ಬರ್ತಾ ಇದೆ ಅದೆಲ್ಲ, ಉಸಿರಾಡೋಕ್ಕೂ ಕಷ್ಟಪಡ್ತಾ ಇದ್ದಾರೆ. ಅಲ್ಲಲ್ಲೇ ಮಧ್ಯ ಮಧ್ಯ ಅವರಿಗೆಲ್ಲ ಆಮ್ಲಜನಕ ವ್ಯವಸ್ಥೆ ಮಾಡ್ತಾ ಇದ್ದಾರೆ ದೆಹಲಿಯಲ್ಲಿ. ನೀವು ಕೇಳಿರ್ಬೋದು, ಊರೇ ಕಾಣೋದಿಲ್ಲ, ಬರೀ ವಾಯು ಮಾಲಿನ್ಯವ ತುಂಬಿದೆ.
ವಾಲ್ಯೂಮ್
ಆ ಥರ ಆಗಬಾರ್ದು. ನಾವು ಶುದ್ಧ ನೀರು, ಶುದ್ಧ ಗಾಳಿ. ಮನುಷ್ಯನಿಗೆ ಎಷ್ಟೇ ದುಡಿದರು ಏನೇ ಆದ್ರೂ ನಾವು ಉಸಿರಾಡೋಕ್ಕೆ ಗಾಳಿ ಬೇಕು, ತಿನ್ನೋಕೆ ಅನ್ನ ಬೇಕು, ಕುಡಿಯೋಕೆ ನೀರು ಬೇಕು. ಎಷ್ಟು ಇಂಜಿನಿಯರ್ಸ್ ನಾವು ಅಷ್ಟು ದುಡ್ದು ಇಷ್ಟು ಲಕ್ಷ ದುಡಿದ್ವಿ ಅಂತಲ್ಲ, ನಾವು ಎಂಥ ಕಷ್ಟವನ್ನು ಅನುಭವಿಸಿದ್ವಿ ಅಂತ ನಿಮಗೆಲ್ಲ ಗೊತ್ತೇ ಇದೆ. 5 ವರ್ಷದ ಹಿಂದೆ ಕರೋನಾ ಬಂದು ನಮ್ಮನ್ನೆಲ್ಲ ನಲುಗಾಡಿಸಿ ಬಿಟ್ಟಿದೆ. ಯಾಕಿದೆಲ್ಲ ಆಯಿತು? ಪ್ರಕೃತಿ ಮಾತೆಯ ವಿರುದ್ಧ ನಾವು ಹೋಗಿದ್ರಿಂದ. ಯಾವುದೇ ನಾವು ಎಷ್ಟೇ ವಿಜ್ಞಾನ ಮುಂದುವರೆದಿದೆ ಅಂದ್ರೂ ನಾವು ಇದನ್ನು ಪ್ರಕೃತಿ ಮಾತೆಗೆ ನಾವು ವಿರುದ್ಧವಾಗಿ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ತೋರಿಸ್ಕೊಟ್ಟಿದ್ದಾರೆ.
ಮುಂದುವರೆದರು ಕೂಡ. ಹೌದು ಹೌದು ಮೇಡಮ್.
ನಾನು M.Tech environmental engineering ಮಾಡಿರೋದ್ರಿಂದ ಅದ್ರ ಬಗ್ಗೆ ಜಾಸ್ತಿ ಮಾಹಿತಿನ ತಿಳ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದರ ಆಗಬೇಕು ಅಂತೇಳಿ ನಾನು ಈ ಕವನನ ಬರೆದೆ ಸರ್.
ಹ್ಞೂ
ಪ್ರಕೃತಿ ವಿಕೋಪ ಬಂದರೆ ಪ್ರಕೃತಿ ಮಾತೆಗೆ ನಾವು ಎಂದೂ ಶರಣು ಶರಣಾರ್ಥಿಯಾಗಿರೋಣ. ಅದಕ್ಕೆ ನಾವು ವಂದಿಸಿ ನಾವು ಸೌಲಭ್ಯಗಳನ್ನು ಗುರುತಿಸಿ ನಾವು ಜೀವನ ಮಾಡೋದನ್ನು ಕಲಿಯೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಕವನದ ಶೀರ್ಷಿಕೆಯಡಿ ಏನು ಕವನ ವಾಚನ ಮಾಡೋ ಜೊತೆಗೆ ಕವನದ ತಾತ್ಪರ್ಯ ನಿಜಕ್ಕೂ ಕೂಡ ಜಾಗಟೆ ಬಿಡದಂಗಿತ್ತು. ಆ ಕಂಠದಿಂದ
ಪ್ರಕೃತಿ ಮಾತೆಗೆ ಧಕ್ಕೆ, ನಮ್ಮೆಲ್ಲರ ನಾಶ.
ಹೌದು, ನಿಜ.
ನಾವು ಕೊಡುಗೆ ಕೊಡಬೇಕಾಗಿರೋದು ನಮ್ಮ ಮುಂದಿನ ಪೀಳಿಗೆಗೆ.
ಪೀಳಿಗೆಗೆ ಹೌದು
ನಾವು ಇದನ್ನು ಉಳಿಸ್ಕೊಂಡು ಹೋಗಬೇಕು. ಇಷ್ಟರವರೆಗೂ ಇಷ್ಟಾರಾಗಿದೆ. ನಾವೆಷ್ಟೋ ಮಾಸ್ಕ್ ಹಾಕ್ಕೊಂಡು ಒಳ್ಳೆ ಗಾಳಿ ಸತ ಕುಡಿಯೋಕ್ಕಾಗಲೇ ಇಲ್ಲ ನಮಗೆ. ನಾವೆಲ್ಲ ಅನುಭವಿಸಿದ್ದೇವೆ, ನಾವು ನೀವೆಲ್ಲ. ನಮ್ಮ ಮಕ್ಕಳಿಗೆ ಆ ಥರ ಆಗಬಾರ್ದು. ಅವ್ರಿಗೂ ನಾವು ಒಳ್ಳೆ ಕೊಡುಗೆಯನ್ನು ಕೊಡಬೇಕು ಅಂದರೆ ನಾವು ಪ್ರಕೃತಿ ಮಾತೆಯನ್ನು ಉಳಿಸ್ಬೇಕು ಅನ್ನೋದನ್ನು ಈ ಕವನದಲ್ಲಿ ಹೇಳಲಿಕ್ಕೆ ಇಷ್ಟಪಟ್ಟಿದ್ದೇನೆ ಸರ್.
ಉಳಿಸ್ಬೇಕು.
ನಾವು ಅಂಬೆಗಾಲಿಡುವ ಕವಯಿತ್ರಿಯರು, ಅಷ್ಟೇನು ದೊಡ್ಡ ಸಾಹಿತಿ ಅಲ್ಲ. ನಮಗೆಲ್ಲ ಅವಕಾಶ ಮಾಡಿಕೊಟ್ಟ ನಕ್ಷತ್ರ ಟಿವಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ ಸರ್.
ಅಂಬೆಗಾಲ ಕವನ ರಚಿಸುವ ಸಂದರ್ಭದಲ್ಲಿ ಅಂಬೆಗಾಲ ಇಟ್ರಿ, ಕವನ ವಾಚನ ಮಾಡುವ ಸಂದರ್ಭದಲ್ಲಿ ದಾಪುಗಾಲು ಇಟ್ರಿ. ಧನ್ಯವಾದಗಳು ಮೇಡಮ್.
ಅದು ನಿಮ್ಮ ದೊಡ್ಡ ಗುಣ.
ತಾವು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕವಿ ಮತ್ತು ಕವನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ.
ಕವಿ, ನಕ್ಷತ್ರ ಕವಿ ಮತ್ತು ಕವನದ ಬಳಗದವರು ಎಲ್ಲ ನಾವು ಹೃತ್ಪೂರ್ವಕ ವಂದನೆಗಳು ಸರ್. ಎಲ್ಲರೂ ನಾವು ಬಂದ ತಕ್ಷಣ ನಗ್ನಗ್ತಾನೆ ಚೆಂದಾಗಿ ಮಾತಾಡಿಸಿದ್ರು ಎಲ್ಲರೂ, ಮತ್ತು ನಮಗೆಲ್ಲ ಆತಿಥ್ಯವನ್ನು ಕೂಡ ಮಾಡಿದರು. ನಾವು ಎಲ್ಲೂ ಹೊಸ ಹೊಸ ಜಾಗ ಅಂತ ಅನ್ನಿಸ್ಲೇ ಇಲ್ಲ. ಆದರೂ ಇಲ್ಲಿ ಬಂದ ಮೇಲೆ ನಮಗೆ ಸಂತೃಪ್ತಿ ಆಯಿತು ಸರ್. ಎಲ್ಲ ಅಣ್ಣಂದರು ತಮ್ಮಂದರು ನಮ್ಮ ನಗ್ನಗ್ತಾ ಚೆಂದಾಗಿ ಮಾತಾಡಿಸಿದ್ರು. ಸರ್ ಕೂಡ ಚೆನ್ನಾಗಿ ನಿರೂಪಣೆ ಮಾಡಿದರು. ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು ಸರ್.
ತಾವು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಕವನ ವಾಚನ ಮಾಡಿ ವೀಕ್ಷಕರಿಗೆ ಅನೇಕ ಮಾಹಿತಿಗಳನ್ನು ತಿಳಿಸಿಕೊಟ್ರಿ. ಹರಪನಹಳ್ಳಿಯ HM ವೀರಭದ್ರನವರು ರಚನೆ ಮಾಡಿರುವಂಥ ಭಕ್ತಿ ಸಾಗರದ ಒಡೆಯ ಪರಮಪೂಜ್ಯ ಚರಂತಪ್ಪಜ್ಜನವರಿರುವಂಥ ಭಕ್ತಿಯ ಒಂದು ಕೃತಿಯನ್ನು ತಮಗೆ ಸಾದರಪಡಿಸ್ತೇನೆ.
Nakshatra TV local news. ಇದು ನಿಮ್ಮದೇ ಧ್ವನಿ.